ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Kannadathi. Welcome back to my YouTube channel guys.
ನನ್ನ ದೊರಸಾನಿ ದರಸಾನಿ ನೀನೇ ನನ್ನ ಮನಸ್ಸಿ.
Yes guys, ಇವತ್ತು ಆ್ಯಕ್ಚುಲಿ ಮನೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬಿಸಿ ನೀರಿಗೆ <clears throat> ಜೇನುತುಪ್ಪ ಹಾಕೊಂಡು ಕುಡಿತಾ ಇದ್ದೀನಿ, because heavy ಕೆಮ್ಮಾಗ್ಬಿಟ್ಟಿದೆ. ಸೊ ಹಾಗಾಗಿ ಬಿಸಿ ನೀರಿಗೆ ಜೇನುತುಪ್ಪ ಹಾಕೊಂಡು ಕುಡಿದ್ರೆ ಅದು ಹೋಗುತ್ತೆ ಅಂತಂದ್ಬಿಟ್ಟು ಕುಡಿತಾ ಇದ್ದೀನಿ. ಇನ್ನೂ ತಿಂಡಿ ಆಗಿರಲಿಲ್ಲ, ತಿಂಡಿ ತಿನ್ನೋಣ ಅಂತ ಬಂದಿದ್ದೀನಿ ಗೈಸ್. ಇಡ್ಲಿ ತೊಗೊಂಡಿದ್ದೀನಿ. ಲ್ಯಾಬ್ ಮುಗಿಸ್ಕೊಂಡು ಏನಾದರೂ ತಿನ್ನೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ ಗೈಸ್. ಏನು ತಿನ್ನೋದು? ಆ ಏನು ಬಾಕ್ಸಲ್ಲೆಲ್ಲ ಫ್ರೂಟ್ಸ್ನೆಲ್ಲ ಕಟ್ ಮಾಡ್ಕೊಂಡು ಬಂದಿದ್ದೀನಿ, ಆದ್ರೂ ಜಾಸ್ತಿ ದಿನ ಆಗ್ಬಿಟ್ಟೈತಲ್ಲ, ಅದು ಅಡ್ಜಸ್ಟ್ ಮಾಡ್ಕೊಳಕ್ ಆಗ್ತಿಲ್ಲ ಬರೀ ಫ್ರೂಟ್ಸ್ನ. ನಂದು ವೆಜ್ ಫ್ರೈಡ್ ರೈಸು, ಇವ್ರದ್ದು ಚಿಕನ್ ಫ್ರೈಡ್ ರೈಸ್, ಅವ್ರದ್ದು veg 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 guys. ಇದು ಏನಪ್ಪ ಅಂದರೆ ಚಿಕನ್ ಫ್ರೈಡ್ ಅಂದರೆ ಚಿಕನ್ ಇರಲ್ಲ ಅಷ್ಟೇ, ಬಿಟ್ಟರೆ ಅದೇ ಥರ ಟೇಸ್ಟ್ ಇರುತ್ತೆ ವೆಜ್ ಫ್ರೈಡ್ ರೈಸಲ್ಲಿ. ಅದಕ್ಕೆ ಇಲ್ಲಿ ಬಂದರೆ ಚಿಕನ್ ಫ್ರೈಡ್ ರೈಸ್ ಇಲ್ಲ ವೆಜ್ ಫ್ರೈಡ್ ರೈಸ್ ಅಷ್ಟೇ ತಗೊಳ್ಳೋದು.
Same friend.
ಹಾಂ ಹೇಳ. ಏ ಮನೀಷಾ ಆಫ್ ಮಾಡೆ,
ಈಗ ಒಂದು ಫ್ಲೈಟ್ ಹೋಗ್ತಾ ಇರುತ್ತೆ.
ಜೋರಾಗಿ ಹೇಳು.
ಫ್ಲೈಟಲ್ಲಿ ಹಂಡ್ರೆಡ್ ಇಟ್ಟಿಗೆಗಳನ್ನ ಏನು ಟ್ರಾನ್ಸ್ಪೋರ್ಟ್ ಮಾಡ್ತಾ ಇರ್ತಾರೆ.
ಹಂಡ್ರೆಡ್ ಹಾಂ
ಇಟ್ಟಿಗೆ ಇಟ್ಟಿಗೆ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇರ್ತಾರೆ ಆ ಬ್ರಿಕ್ಸು.
ಗೊತ್ತಾಯ್ತು ಹೇಳು.
ಅದರಲ್ಲಿ ಒಂದು ಇಟ್ಟಿಗೆ ಕೆಳಗೆ ಬಿದ್ದೋದ್ರೆ ನೆಕ್ಸ್ಟ್ ಇಟ್ಟಿಗೆ ಉಳ್ಕೊಂಡು
ಹ್ಞೂ ನನ್ಗೆ ಜೋರಾಗಿ ಹೇಳ್ಬೇಕು ನೀನು, ಆಯ್ತಾ? ಕ್ವಶನ್ನು ಹಂಡ್ರೆಡ್ ಇಟ್ಕೆನ ಟ್ರಾನ್ಸ್ಫರ್ ಮಾಡ್ತಾ ಇರ್ತಾರಾ?
ಹೇಳ್ತಿದ್ದೀನಲ್ಲ,
ಹ್ಞೂ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇರ್ತಾರೆ.
ಟ್ರಾನ್ಸ್ಪೋರ್ಟ್ ಮಾಡ್ತಾ ಇರ್ತಾರೆ. ಅದ್ರಲ್ಲಿ ಒಂದು ಇಟ್ಟಿಗೆ ಕೆಳಗೆ ಬಿದ್ದೋಗ್ಬಿಡುತ್ತೆ, ಇನ್ನು ಎಷ್ಟು ಇಟ್ಟಿಗೆ ಉಳ್ಕೊಂಡು?
ಹಾಂ, ಕೆಳಗಡೆಗೆ ಬಿದ್ದೋಗ್ಬಿಡುತ್ತೆ ಒಂದು ಇಟ್ಕೆ.
ಹ್ಞೂ
ಇಲ್ಲ, ಯಾವುದು ಉಳ್ಕೊಳ್ಳಲ್ಲ, ಉಳ್ಕೊಳ್ಳಲ್ಲ.
ಹ್ಞೂ
ಒಂದು ಇಟ್ಕೆ ಏನು ಯಾರಾದ್ರೂ ಎತ್ತಾಕಕ್ಕೆ ಬರ್ತಾರಾ?
ಇಲ್ಲ, ಒಂದು ಇಟ್ಟಿಗೆ ಮಿಸ್ಸಾಗಿ ಬಿದ್ದೋಗ್ಬಿಡುತ್ತೆ.
ಹಾಂ,
ಹ್ಞೂ ನೆಕ್ಸ್ಟ್ ಇಟ್ಟಿಗೆ ಉಳ್ಕೊಂಡು
ಒಂದು ಉಳ್ಕೊಳ್ಳಲ್ಲ ನನ್ನ ಪ್ರಕಾರ.
ಉಳ್ಕೊಂತವೆ.
ಎಷ್ಟು ಆನ್ಸರ್ ಎಷ್ಟು?
ಹೇಳು, ಗೆಸ್ ಮಾಡಿ.
ಚಾಟ್ ಜಿಪಿಟಿಗೆ ಹಾಕ್ರೋ.
ಚಾಟ್ ಜಿಪಿಟಿ ಬರೋಲ್ಲ, ಹೇಳಿ ಬೇಗ.
ನಮ್ಮ heroine,
Top heroine.
ನೋಡಿ ಗೈಸ್, ಇವ್ರಿಗೆ ಸಿಂಪಲ್ ಆನ್ಸರ್ ಗೊತ್ತಾಗ್ತಿಲ್ಲ.
Top heroine.
Ninety nine.
ಅಲ್ಲ ಅಲ್ಲ ಅಲ್ಲ, ಹೊಡಿರ ಚಪ್ಪಾಳೆ. ಇಂಥ ಪ್ರತಿಭೆಗಳು ಎಲ್ಲಿ ಸಿಗ್ತಾರೆ ನಮ್ಗೆ?
ಸೀರಿಯಸ್ ಆಗಿ ನೈಂಟಿ ನೈನಾ? ಏಯ್, ನಾನು ಏನೋ ಲಾಜಿಕಲ್ ಇರ್ಬೋದು ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ.
ಹೇಳ್ಬೇಕಿತ್ತು. ನೆಕ್ಸ್ಟು,
ಹಾಂ.
ಒಂದು ಆನೆನ ಫ್ರಿಜ್ ಒಳಗೆ ಇಳಿಸ್ಬೇಕು ಅಂದರೆ ಹೆಂಗೆ ಇಳಿಸ್ತೀರಾ?
ಫ್ರಿಜ್ನೇ ತಂದು ನಾನೇ ಇರ್ತೀವಿ.
ಆಯ್ತು, ಆಮೇಲೆ?
ಸರಿ,
ಓ, ಇನ್ನೆ ಆನೆ ನಿನ್ನಂತರ ನಿನ್ನಂತರ ಇಕ್ಬೇಕಷ್ಟೇ ಆನೆನ ಫ್ರಿಜ್ ಒಳಗಡೆಗೆ.
ತಗೊಬಿಟ್ಟು ಇಡ್ತೀರಾ. ಓಕೆ, ಸರಿ, ಇರೋ ಒಂದು ನಿಮಿಷ.
ಹ್ಞೂ.
ನೆಕ್ಸ್ಟು
ಮನುಷ್ಯನ ಐಲು
ಆನೆ ಟಾಯ್
ಹಾಂ ಹಾಂ,
ಆಯ್ತಾ?
ಪೈನ
ಒಂದು ನಿಮಿಷ, ಒಂದು ನಿಮಿಷ. ಹಾಂ,
ಆನೆ ಆಯ್ತಾ? ಆನೆ ಆಯ್ತಾ? ನೆಕ್ಸ್ಟ್ ಜಿರಾಫೆ ಫ್ರಿಜ್ ಒಳಗೆ ಇಡಬೇಕು ಅಂದ್ರೆ ಹೆಂಗೆ ಇಡ್ತೀರಾ?
ಆನೆ ತೆಗೆದ್ಬಿಟ್ಟು ಜಿರಾಫೆ ಇಡ್ತೀವಿ
ಆನೆ ತೆಗೆದ್ಬಿಟ್ಟು
Correct answer, correct answer.
ನಾ. ಹಾಂ, ಹೇಳು ಇನ್ನೇನು.
ಹ್ಞೂ ನೆಕ್ಸ್ಟು
ಮನುಷ್ಯನ್ ತೆಗ್ದು ಫ್ರಿಜ್ ಒಳಗೆ ಇಡ್ತಕ್ಕಂಥ.
ಇವೆಲ್ಲ ಇವೆಲ್ಲ ಯಾ ಎಲ್ಲಿ ನೋಡ್ದೆ? ಇನ್ಸ್ಟಾಗ್ರಾಮಲ್ಲಿ ನೋಡ್ದೆ, ಯೂಟ್ಯೂಬಲ್ಲಿ ನೋಡ್ದೆ?
ಇನ್ಸ್ಟಾಗ್ರಾಮ್.
ಇನ್ಸ್ಟಾಗ್ರಾಮಲ್ಲೋ ಯೂಟ್ಯೂಬಲ್ಲೋ ನೋಡಿರ್ತಾನೆ. ಹ್ಞೂ ಹ್ಞೂ.
ನೆಕ್ಸ್ಟು, ಆ ಜಿರಾಫೆಗೆ ಒಂದು ಗರ್ಲ್ ಫ್ರೆಂಡ್, ಅಲ್ಲಲ್ಲ, ಅದಕ್ಕಿಂತ ಮುಂಚೆ ಎಲ್ಲ,
ನಾನು ನನ್ನ ಫೋನಾಗೆ ಸ್ವಲ್ಪ ಇದು ಕಡಿಮೆ, ನಿನ್ನ ವಾಯ್ಸ್ ಏ ಬರಬೇಕು.
ಹ್ಞೂ ಸರಿ, ಪ್ರಾಣಿಗಳೆಲ್ಲ ಪಾರ್ಟಿ ಮಾಡ್ತಾಯಿರ್ತಾರೆ.
ಹ್ಞೂ.
ಎಲ್ಲ ಪ್ರಾಣಿಗಳನ್ನು ಆ ಪಾರ್ಟಿಗೆ ಇನ್ವೈಟ್ ಮಾಡ್ತಾರೆ. ಬಟ್ ಒಂದೇ ಒಂದು ಪ್ರಾಣಿನ ಇನ್ವೈಟ್ ಮಾಡಲ್ಲ. ಅದು ಯಾವ ಪ್ರಾಣಿ?
ಜಿರಾಫೆ ಆ ಫ್ರಿಜ್ಜಲ್ಲಿ ಇರುತ್ತೆ.
ಯಾಕೆ? ಕರೆಕ್ಟ್.
ಒಂದು ನಿಮಿಷ, ಇದನ್ನ ಎಲ್ಲೋ ನೋಡಿದೀವಿ
ನೋಡಿದೆ ಎಲ್ಲೋಗಣ.
ಇಲ್ಲ, ಲಾಜಿಕ್
ತಾನೇ ಮನೀಷಾ?
ಓಡೋಳೆ ನೋಡೋಳೆ ಅವಳು.
ಲಾ
ಲಾಜಿಕ್ ಅಲ್ಲ ಅದು, ಮ್ಯಾಜಿಕ್.
ಲಾಜಿಕ್ ಅದು.
ಲೇ ಕಳ್ಳಿ, ನೀನ್ ಯಾರ್ತ ಹೇಳ್ತಿದ್ಯಾ?
ನೀನ್ ನಂಬ್ಲಿಲ್ಲ ಅಂದ್ರೆ ನಾನೇನ್ ಮಾಡಕ್ಕಾಗಲ್ಲ.
ಸರಿ, ಈಗ ಜಿರಾಫೆಗೆ ಒಂದು ಗರ್ಲ್ ಫ್ರೆಂಡ್ ಇರುತ್ತೆ. ಆ ಗರ್ಲ್ ಫ್ರೆಂಡು ಕಾಡಲ್ಲಿ ಹೋಗ್ಬೇಕಾದ್ರೆ ಒಂದು ಸರೋವರ ಸಿಗುತ್ತೆ. ಆ ಸರೋವರನ ದಾಟ್ಕೊಂಡು ಹೋಗ್ಬೇಕು. ಅಲ್ಲಿ ಕ ಸರೋವರ ಅಂದರೆ ನೀರು, ನದಿ ಎಲ್ಲ ಇರುತ್ತಲ್ಲ, ಅಲ್ಲಿ ಕ್ರೊಕೊಡೈಲ್ಸ್ ಎಲ್ಲ ಇರುತ್ತೆ.
ಹ್ಞೂ.
ಬಟ್ ಆ ಕ್ರೊಕೊಡೈಲ್ಸು ತಿನ್ನಲ್ಲ ಆ ಜಿರಾಫೆನ. ಯಾಕೆ?
ಅದೇ ಗರ್ಲ್ ಫ್ರೆಂಡ್ ಇರುತ್ತಲ್ಲ, ಅದಕ್ಕೆ ಜಿ ಎಫ್ ಇರುತ್ತ.
ಗರ್ಲ್ ಫ್ರೆಂಡೇ ತಿನ್ನುತ್ತೆ.
ಕ್ರೊಕೊಡೈಲ್ಸೇ ಜಿ ಎಫ್.
ಅಲ್ಲ, ಜಿರಾಫೆ ಗರ್ಲ್ ಫ್ರೆಂಡ್ ಜಿರಾಫೆನೇ ಆಯ್ತಾ?
ಮತ್ತೆ ಹಾಂ ಹಾಂ.
ಜಿರಾಫೆ ಗರ್ಲ್ ಫ್ರೆಂಡು ಜಿರಾಫೆ ಒಂದು ಕಾಡಲ್ಲಿ ಹೋಗ್ತಿರುತ್ತೆ.
ಅದ್ರ ಕಾಲು ಕಡ್ಡಿ ತರ ಇರುತ್ತಲ್ವಾ ಅದು?
ಅಲ್ಲ ಅಲ್ಲ,
ಹ್ಮ್
ಏ, ಏನಾದ್ರೂ ಕಾಮಿಡಿ ಥರ ಇರುತ್ತೆ ಹೇಳೆ
ಆದ್ರೂ ಸರೋವರ ದಾಟ್ಕೊಂಡು ಹೋಗ್ಬೇಕಾದ್ರೆ ಕ್ರೊಕೊಡೈಲು ಅದು ತಿನ್ನಲ್ಲ. ಯಾಕೆ?
ಹೇಳೆ. ಲೇಕೆ ನೀನು ಇದನ್ನ ಹೇಳ್ಬಿಟ್ರೆ ನೀನು ಹುಟ್ಟಿದ್ದಕ್ಕೂ ಸಾರ್ಥಕ.
ಯಾಕೆ ತಿನ್ನಲ್ಲ
ಯಾಕಂದ್ರೆ ಕ್ರೊಕೊಡೈಲ್ ಸತ್ತೋಗಿರುತ್ತೆ ಅದಕ್ಕೆ.
ಅಲ್ಲ ಹೇಳಿ ನೋಡೋಣ, ಗೆಸ್ ಮಾಡಿ.
ಕ್ರೊಕೊಡೈಲ್ ಥರ ಬೇರೆ ಏನಾದರೂ ಇರುತ್ತೈತೆ ಪ್ರಾಣಿ. ಹೇಳೆ ಮನುಷ್ಯ.
ಕ್ರೊಕೊಡೈಲ್ ಟಾಯ್ ಆಗಿರುತ್ತಾ ಅಥವಾ ಸ್ಟ್ಯಾಚು ಆಗಿರುತ್ತಾ?
ಹಾ, ಇವಳು ಲಾಜಿಕ್ ರಾಣಿ.
ಮನುಷ್ಯ ತಗೊಂಡೋಗಿಡ್ತೀವಿ.
ಹೇಳೆ,
ಆ ಥರ ಎಲ್ಲ ಲಾಜಿಕ್ ಇಲ್ಲ. ಹೇಳಿ ನೋಡೋಣ.
ಹೇಳಪ್ಪ ನೀನೇ, ಗೊತ್ತಿಲ್ಲ.
ಆಲ್ರೆಡಿ ಊಟ ಮಾಡಿರುತ್ತೆ, ಹೊಟ್ಟೆ ತುಂಬಿರುತ್ತೆ.
ಅವೆಲ್ಲ ಪ್ರಾ ಪಾರ್ಟಿಗೆ ಹೋಗಿರ್ತವೆ ಕ್ರೊಕೊಡೈಲ್ಸ್ ಎಲ್ಲ.
ಓ ಗಾಡ್, ನೀನೇನಂದೆ?
ಏನು
ಕ್ರೊಕೊಡೈಲ್ಸ್ ಅಲ್ಲಿ ಇರುತ್ತೆ ತಾನೇ ವಾಟರಲ್ಲಿ?
ಅಲ್ಲಿರೋ ವಾಟರಲ್ಲಿ ಕ್ರೊಕೊಡೈಲ್ಸ್ ಇರ್ತವೆ ಅಂತ ಹೇಳಿದೆ, ಅಲ್ಲಿ ಇತ್ತು ಅಂತ ನಾನು ಹೇಳಿಲ್ಲ.
ಇರ್ what is the difference?
ಇರ್ತವೆ, ಇತ್ತು, ಎಲ್ಲ ಒಂದೇ. ಏ, ಕ್ವಶನ್ ಕೇಳೋರೆ ಸರಿ ಇಲ್ಲ ಫಸ್ಟ್ ಆಫ್ ಆಲ್.
ನಾನು ಆ ಥರ ಬರಲ್ಲ, ಎಲ್ಲ ಪಾರ್ಟಿಗೆ ಹೋಗಿರ್ತವೆ, ಅದಕ್ಕೆ ತಿನ್ನಲ್ಲ. ಆಯ್ತಾ? ಇನ್ನೊಂದು, ಆದರೂ ಆ ಜಿರಾಫೆ ಸಾಯುತ್ತೆ ಯಾಕೆ?
Crocodile crocodile ಇರೋ ಅಂತಹ ರಿ ಹಾ,
ಆದರೂ ಅದೇ
ಆದರೂ ಆ ಜಿರಾಫೆ ಸಾಯುತ್ತೆ ಯಾಕೆ?
ನೀರಲ್ಲಿ ಮುಳುಗುತ್ತಾ?
ಸರೋವರ ದಾಟ್ಬೇಕಲ್ಲ ಅದಕ್ಕೆ.
ಮುಳುಗಲ್ಲ, ಆದರೂ ಸಾಯುತ್ತೆ ಯಾಕೆ?
ಮುಳ್ಗಕ್ಕೆ ಏಯ್, ಜಿರಾಫ್ ಎಷ್ಟು ಉದ್ದ ಇರುತ್ತೆ?
ಅಲ್ಲ, ಡೆಪ್ತ್ ಇರ್ಬೋದಲ್ವಾ?
Wow, logic.
ಹೇಳಿ ನೋಡೋಣ.
ನಾಯಿ.
ಆದ್ರೂ ಜಿರಾಫೆ ಕ್ರೊಕೊಡೈಲ್ ತಿನ್ನಲ್ಲ, ಆರು
ಯಾಕೆ ಲೈಕ್ ನೀನು
ಹೇಳಿ,
ಜಿರಾಫೆ ಸಾಯುತ್ತೆ. ಹಾಗೆ ಕ್ರೊಕೊಡೈಲ್ ತಿನ್ನಲ್ಲ, ಆರು ಜಿರಾಫೆ.
ಆ? ಜಿರಾಫೆನೇ ಜಿರಾಫೆಗೆ
ಏಜ್ ಆಗಿರುತ್ತೆ?
ಗರ್ಲ್ ಫ್ರೆಂಡ್ ಅಂದ್ರೆ ನಿನ್ನ ಬಾಯ್ ಫ್ರೆಂಡ್
Doesn't matter.
Doesn't matter ಅಂತಂದ್ರೆ ಚಿಕ್ಕ ಹುಡುಗಿಗೆ ತಾತ ಗರ್ಲ್ ಫ್ರೆಂಡ್ ಆಗಕ್ಕೆ ಸಾಧ್ಯ?
ಚಿಕ್ಕ ಹುಡುಗಿನೇ ಅಂತ ನೀನ್ ಹೇಗ ಹೇಳ್ತೀಯಾ? ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಅಂತ ಅಷ್ಟೇ ಹೇಳಿರೋದು, ಏಜ್ ಹೇಳಿಲ್ಲ.
ನಿನಗ್ ಗೊತ್ತ,
ಅಮ್ಮೋ,
ಇವಾಗ ನಿನ್ನ ಏಜ್ ಹೇಳಿಲ್ಲ ನಾವ್ ಹಂಗಾರೆ ನಿನಗೆ ಎಷ್ಟು ಜನ
ನನಗೆ ಯಾರು ಇಲ್ಲ.
ಏ ಯಾಕೆ ಇವಳು ಹೋಗಿ ಬಂದು ಏನ್ ಹೇಳಿದ್ರು ಪಾಪ ಅವಳು ಬುಡಕ್ ಮಾತಾಡ್ತಾಳೆ.
ಹೇಳಿ ಈಗ ಆನ್ಸರ್ ಹೇಳಿ.
ಯಾಕೆ ಅಂದ್ರೆ ವಯಸ್ಸಾಗ್ಬಿಟ್ಟಿರುತ್ತೆ. ಅದೇನೇ ಅಲ್ವಾ ಅವಳು ಹೇಳಿದ್ದು?
ಸಿಂಪಲ್ ಸಿಂಪಲ್ ಲಾಜಿಕ್ಕು, ಗೆಸ್ ಮಾಡಿ.
ತಡಿ, ಪಾರ್ಟಿಗೆ ಹೋಗಿರುತ್ತಲ್ಲ ಎಣ್ಣೆ ಜಾಸ್ತಿ, ಅದು ಹೋಗಿರಲ್ಲ ಅಲ್ವಾ? ಕರೆಕ್ಟ್.
ಹೋಗಿರಲ್ಲ
ವಿಷ ಕುಡ್ ಸತ್ತೋಗುತ್ತೆ.
ಬಾಯ್ ಫ್ರೆಂಡ್ ಕಾಣಿಸ್ತಿಲ್ಲ ಅಂದ್ರೆ ಸೂಸೈಡ್ ಮಾಡ್ಕೊಂಡು.
ಅದಾಗ ಅದೇ ಸುಸೈಡ್ ಮಾಡ್ಕೊಳ್ಳಲ್ಲ.
ಬೆ ಪಾರ್ಟಿಗೆ ಬಂದಿಲ್ಲ ಅಂತ ಸಿಂಹನೇ, ಸಿಂಹ ಅಲ್ಲ ಏನದು? ಹಾಂ ಸಿಂಹ. ತುಂಬ ಕೆಟ್ಟ ಕೆಟ್ಟ ಆನ್ಸರ್ಗಳು ಹೇಳ್ಬಿಡ್ತೀವಿ. ಹೇಳ್ಬಿಡು ಆನ್ಸರ್ ಏನಂತ.
ಗೆಸ್ ಮಾಡಿ ಇನ್ನೊಂದು ಸ್ವಲ್ಪ ಹೊತ್ತು.
ಏನು ಗೆಸ್? ಕ್ಲೂ ಕೊಡು.
ಕ್ಲೂ ಏನು ಇದು? ಇದಕ್ಕಿರೋ ಕ್ಲೂ ಏನಿಲ್ಲ, ಲಾಜಿಕ್ಕು ಥಿಂಕ್ ಮಾಡು.
ಹೇಳಪ್ಪ ಲಾಜಿಕ್ ಏನಂತ
ಇದು ಹೇಳಲ್ಲ ಬಿಡಿ, ಎಷ್ಟು ಟೈಮ್ ಕೊಟ್ರು ನೀವು ಅಂತ ಹೇಳಲ್ಲ.
ಹಾ, ಹೇಳು ಮತ್ತೆ ಆನ್ಸರ್.
ಹೇಳು ಮನುಷ್ಯ.
ಸುಮ್ಮನೆ ಗೆಸ್ ಮಾಡಿ ಅಷ್ಟೇ.
ಸಿ, ಬಟ್ ಸ್ಟಿಲ್ ನಾನು ಹೇಳಿದ ಕೆಲವೊಂದು ಪಾಸಿಬಲ್ ಇದೆ.
ಯಾಕಂದ್ರೆ ಸತ್ತೋಗೇ ಇರುತ್ತೆ ಅದು.
ಯಾವುದು ಈ ಆನ್ಸರ್ ಇದು
ನೀ ಓಕೆ, ನಿನ್ ನಿನ್ನ ಆನ್ಸರ್ ನನ್ನ ಆನ್ಸರ್ ಮ್ಯಾಚ್ ಮಾಡಲೇಬೇಕು ಅಂತಿಲ್ಲ, but it can be the reason.
Can be.
It can be but not correct.
ನಿನ್ನ ಎಕ್ಸ್ಪೆಕ್ಟೇಷನ್ ರೀಚ್ ಆಗದೆ ಇರ್ಬೋದು, ಬಟ್ ಪಾಸಿಬಿಲಿಟೀಸ್ ಅಲ್ವಾ?
ಸರಿ ಬಿಡಕ್ಕಾಯ್ತು.
ನಮ್ಮ ನಮ್ಮ ಕಥೆನಲ್ಲಿ ನೀನು ಹೇಳಿರೋ ಆನ್ಸರ್ ರಾಂಗ್.
ನೀನ್
ಜಿರಾಫೆ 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 ಸಿಜ್ವಾನ್ ಫ್ರೈಡ್ ರೈಸ್ ತಿನ್ನಕ್ ಹೋಗಿರುತ್ತೆ.
ನಿನ್ ಕತೆ ನಿನ್ ತರಾನೇ ನನ್ ಕತೆ ಇರ್ಬೇಕು ಅಂತ ಹೇಳಕ್ ಆಗಲ್ಲ ಅಲ್ಲ.
ಅದು ಯಾಕೆ ಸಾಯುತ್ತೆ ಅಂತ ಕೇಳ್ತಿರೋದು.
ಆ ಫ್ರೈಡ್ ರೈಸ್ ಜಾಸ್ತಿ ಇವಳೇ ತಿನ್ನೋದು.
ಗೊತ್ತಿಲ್ಲ, ಹೇಳು ಚಂದ.
ಸತ್ರ ಸತ್ರ
ಹ್ಮ್ ಸೋತಿಲ್ಲ ಹೇಳು.
ಗೊತ್ತಾಗ್ಲಿಲ್ವಾ?
ಹ್ಮ್
ನನ್ ಲಾಜಿಕ್ ಚೇಂಜಸ್ ಇದೆ ಅದಕ್ಕೆ.
ಆ ಮೇಲಿಂದ ಒಂದು ಇಟ್ಕೆ ಬಿತ್ತಲ್ಲ, ಅದು ಅದ್ರ ಮೇಲೆ ಬಿದ್ದೋಗುತ್ತೆ, ಸತ್ತೋಗುತ್ತೆ.
ನೀನ್ ಎಲ್ಲೆಲ್ಲ ಕನೆಕ್ಷನ್ ಕೊಟ್ಟೆ, ಅದ್ ನಮ್ಗೆ ಹೆಂಗ್ ಗೊತ್ತು ಆ ಸ್ಟೋರಿಗೂ ಈ ಸ್ಟೋರಿಗೂ
ಅಲ್ಲಲ್ಲಲ್ಲಲ್ಲಲ್ಲಲ್ಲ
ಇದೆಲ್ಲ ಒಂದೇ ಸ್ಟೋರಿನಾ?
ಲಿಂಕ್ ಇದೆ ಅಂತ?
ಇಷ್ಟೇ ಮುಗೀತಾ?
ಸಮಾಪ್ತಿ, ಕಥಾ ಸಮಾಪ್ತಿ, ಕಥಾ ಸಮಾಪ್ತಿ.
ಇನ್ಸ್ಟಾಗ್ರಾಮಲ್ಲಿ ನೋಡ್ಕೊಂಬಂದು ನಮ್ಮ ಹತ್ರ ಪುಂಗ್ತಾವನೆ.
ನಾ ಪೂಸ್ಕೊಂಡ್ವಿ. ಬೇಲೇಳಿ ಅಂದಿದ್ ನನಗೂ ಕೇಳಿಸ್ತು. ಸುಮ್ನಿರಲೇ, ಸಿಜ್ವಾನ್ ಫ್ರೈಡ್ ರೈಸ್ ಕಳೆ.
ಇವಳೇನು black currant ice cream, black currant
ಇಲ್ಲ, ಏನದು chicken fried rice ಇಪ್ಪತ್ನಾಲ್ಕು ಗಂಟೆ ಅದೇ ಕತೆ ಅವಳದು.
chicken fried rice, chicken fried rice. ಅವಳಿಗೆ ಚಿಕನ್ ಪೀಸ್ ಎಷ್ಟು ತಿಂದ್ರು ತಿಂದಂಗೆ ಅನ್ಸಲ್ವಂತೆ.
ಇನ್ನೊಂದು ಆಟ ಆಡೋಣ. ನಾನು ಹೆಂಗೆ ಹೇಳ್ತೀನೋ ಅದೇ ಥರ ನೀನು ರಿಪೀಟ್ ಮಾಡಬೇಕು.
ಓಕೆ,
ಓ ಆಮೇಲೆ ಏನಾದ್ರು ಕೆಟ್ಟ ಕೆಟ್ಟದಾಗಿ ಹೇಳ್ಬಿಟ್ರೆ?
ಸ್ಟಾರ್ಟಾ? ಇಲ್ಲ ಇಲ್ಲ, ರೆಡಿ, ಸ್ಟಾರ್ಟ್ ಸ್ಟಾರ್ಟ್.
ಹಾಂ ಹಾಂ
ಹೇಳೆ ತಿಕ್ಲು ದಾಸಿ,
ಸ್ಟಾರ್ಟ್.
ಓಕೆ, ಊಟ.
ಅವ್ನು ಹೇಳ್ದಂಗೆ ಹೇಳೆ.
ಊಟ
ಆನೆಗೆ ಎಷ್ಟು ಕಾಲು ಇರ್ತದೆ?
ಆನೆಗೆ ಎಷ್ಟು ಕಾಲಿರುತ್ತೆ?
ಎಷ್ಟು ಕಾಲಿರುತ್ತೆ?
ಎಷ್ಟು ಕಾಲಿರುತ್ತೆ?
ಏಯ್, ಆನ್ಸರ್ ಗೊತ್ತೇವಾ?
ಏಯ್, ಆನ್ಸರ್ ಗೊತ್ತಿಲ್ವಾ?
ಆನ್ಸರ್ ಎಷ್ಟು?
ಆನ್ಸರ್ ಎಷ್ಟು?
ಆನೆಗೆ.
ಆನೆಗೆ.
ಆಮೇಲೆ ಓಕೆ ಡನ್ ಹೇಳಲಿಲ್ಲ, ಔಟ್.
ಓ, ಒಂದ್ ಸೆಕೆಂಡ್, ನೋ, ಒಂದ್ ಸೆಕೆಂಡ್. ಇದು ಆಟ ಏನು? ನಾನ್ ಆನ್ಸರ್ ಮಾಡ್ಬಿಡ್ತೀನಿ ಅಂತ ತಾನೇ ನಿಂದು? ನಾ ಚಾನ್ಸೇ ಇಲ್ಲ, ಹೇಳು.
ಔಟ್ ಅದಲ್ಲ ಈಗ, ಓಕೆ ಡನ್
ನೋ,
ಹೆಂಗೆ ಹೆಂಗೆ ಹೆಂಗೆ
ಅಂತ ಹೇಳಿದ್ರು,
ಓಕೆ ಡನ್ ಅಂತ ನಾನು ಹೇಳಿದ್ದು ನನ್ನ ಆಟ ಹಿಂಗ್ ಅರ್ಥ ಆಗಿದೆ ಅಂತ.
ನೀನು ಹೇಳಲೇ ಇಲ್ಲ.
ನೋ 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 ನೋ, ಇದು ರಾಂಗು.
ಓಕೆನಾ?
ಲೇ ಹೆಂಗೆ ಇದು ಹೆಂಗ?
ಸ್ಟಾರ್ಟಾ?
ಆ
ಸ್ಟಾರ್ಟಾ?
ಸ್ಟಾರ್ಟ್ ಸ್ಟಾರ್ಟಾ?
ಆಮೇಲೆ ಆಮೇಲೆ ಊಟ ಏನು ಸಮಾಚಾರ?
ಆಮೇಲೆ ಊಟ ಏನು ಸಮಾಚಾರ?
ಏನು ತಿಂದೆ?
ಏನು ತಿಂದೆ?
ಊಟ ಆನೆಗೆ ಎಷ್ಟು ಕಾಲು?
ಊಟ ಆನೆಗೆ ಎಷ್ಟು ಕಾಲು?
ನಾಲ್ಕು, ಐದು, ಆರು.
ನಾಲ್ಕು, ಐದು, ಆರು.
ತಪ್ಪು.
ತಪ್ಪು.
ಸೋತೆ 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 ಸೋತಲ್ಲ, ಹೋಯ್ತಲ್ಲ.
ಸೋತೆ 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 ಸೋತಲ್ಲ, ಹೋಯ್ತಲ್ಲ.
ಓಕೆ ಡನ್. ಗೊತ್ತಾಯ್ತು ಬಿಡಿ, ಎಲ್ಲ ಗೊತ್ತಾಯ್ತು.
ಓಕೆ ಡನ್, ಗೊತ್ತಾಯ್ತು ಬಿಡಿ, ಎಲ್ಲ ಗೊತ್ತಾಯ್ತು.
ಹೌದಾ?
ಹೌದಾ?
ಆಮೇಲೆ ಹಿಂಗೆ ಕೊಡ ಐನೂರು ರೂಪಾಯಿ.
ಆಮೇಲೆ ಹಿಂಗೆ ಕೊಡು ಐನೂರು ರೂಪಾಯಿ.
ಯಾವ ಐನೂರು ರೂಪಾಯಿ?
ಯಾವ ಐನೂರು ರೂಪಾಯಿ?
ಯಾರು ನೀನು?
ಯಾರು ನೀನು?
ನಯನ ಅಲ್ಲ ನೀನು.
ನಯನ ಅಲ್ಲ ನೀನು.
ಆಮೇಲೆ ಸೋತ್ಬಿಟ್ಯಾ ನೀನಾ?
ಆಮೇಲೆ ಸೋತ್ಬಿಟ್ಯಾ ನೀನಾ?
ನಯನ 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 ನಯನಿಗೆ ಎಷ್ಟು ಕಾಲು?
ನಯನ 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 ನಯನಿಗೆ ಎಷ್ಟು ಕಾಲು?
ನಾಲ್ಕು.
ನಾಲ್ಕು.
ಯಾರು ಹೇಳಿದ್ದು?
ಯಾರು ಹೇಳಿದ್ದು?
ಅವಳು ಹೇಳ್ತಾಳಲ್ಲ ನಾನು.
ಚಂದು ಹೇಳಿದ್ದು.
ಹೌದಾ? ಹೌದಾ?
ಏ ಹೋಗಲೇ.
ಸೋಲ್ಸಕ್ಕಲ್ಲ ಫ್ರೆಂಡ್ಸ್.
ಹ್ಮ್
ಹೌದಾ ಅಂದಾಗ ಹೋಗಲ್ಲ ಅಂದ್ಲಲ್ಲ, ಸೋತ್ಲಲ್ಲ ಬಿಡು.
ಮುಗೀತು ಬಿಡೆ, ಹಾ ಮುಗೀತು.
ನೀನ್ ನಿನ್ನ ನಂಬಕ್ಕಾಗಲ್ಲ ನಿನ್ನ. ನೀನ್ ಎಂತವಳಂದ್ರೆ ಹೆಂಗೆ ಇದ್ರು ಸಿದ್ಬನ್ನು ಪುಳಿಯೋಗರೆ ತಿಂದು ಬೆಳ್ದೋಳ್ ನೀನು.
ಏಯ್, ನಾನ್ ಏನ್ ಮಾಡ್ದೆ ನಿನಗೆ ಇವಾಗ? ನಾಯಿ ನನ್ ಪಾಡಿಗೆ ನಾನು ಕೂತಿದ್ದೀನಿ ಸುಮ್ನೆ. ದೃಷ್ಟಿ ಆಗ್ಬಿಡತ್ತೆ ಯಾರಾದ್ರೂ ಅವಳ ಮುಖ ನೋಡಿದ್ರೆ.
ನೋಡ್ಬೇಡ್ರಪ್ಪ, ನಮ್ಮ ಹುಡ್ಗಿಗ್ ದೃಷ್ಟಿ ಆಗುತ್ತೆ.
ನೀನು.
ದಿನ ರಾತ್ರಿ ನಾನ್ ದೃಷ್ಟಿ ತೆಗಿಬೇಕು ಗೊತ್ತಾ ನಿಂಗೆ?
ನಂತರ ಫೋನ್ ಮಡಿಕೊಂಡವಳೆ, ನಂತರ ಫೋನ್ ಮಾಡ್ಕೊಂಡವಳೆ. ದೃಷ್ಟಿ ತೆಗಿಬೇಕಾ ದಿನ?
ಎಲ್ಲಿದ್ಯಾ? ಎಲ್ಲಿದ್ಯಾ?
ಮ್ಯಾಮ್ ಹತ್ರ ಪರ್ಮಿಷನ್
ಬೇಡ.
ಹೇಳು.
ಸರಿ ಬಿಡಾಯ್ತು. ಹ್ಮ್ ಸರಿ ಆಯ್ತು.
ಲೇಖನ ಬೆಳಗ್ಗೆ ಎದ್ದು ಜಾಗಿಂಗ್ ಹೋಗ್ಬೇಕಂತೆ, ವಾಕಿಂಗ್ ಹೋಗ್ಬೇಕಂತೆ, ಜೊತೆಗೆ ನನ್ ಕಂಪ್ನಿ ಕೊಡ್ಬೇಕಂತೆ.
ಸರಿ ಕಣೆ ಆಯ್ತು, ಅದನ್ನೇ ಇದ್ ಮಾಡಂಗಾದ್ರೆ ಯಾವ್ದು ಹೇಳು?
ಬೆಳಗ್ಗೆ ಸಿಕ್ಸ್ ಓ ಕ್ಲಾಕ್ಗೆ ಹೊರ್ಗೋಗ್ಬೇಕು. ಶಿಫಾ ಆದ್ರೆ ಪರ್ಮಿಷನ್ ತಗೋಬೇಕು.
ನನ್ ಅದ್ ನಾನು ಹೇಳಿಲ್ವ ನಯನ?
ಏನ ಬೆಳಗ್ಗೆ ಎದ್ದು ಏನಕ್ಕೆ ಹೋಗ್ಬೇಕು?
ಜಾಗಿಂಗ್ ಹೋಗ್ಬೇಕು ಲೇಖನ, ವಾಕಿಂಗ್ ಹೋಗ್ಬೇಕು.
ಜಾ ಅಲ್ಲ ತಡಿ, ಜಾಗಿಂಗ್ ಹೋಗಕ್ಕೆ ಬೆಳಗ್ಗೆ ಎದ್ಬಿಟ್ಟು ಪರ್ಮಿಷನ್ ಕೇಳಕ್ ಹೋತವಳೆ. ಇವಾಗ ಈಚೆಗಡೆ ತಿನ್ಕೊಂಬಂದವಳೆ. ಹೋಗಿ ಹೋಗಿ, ಏ ಬೇಗ ಬನ್ನಿಪ್ಪ.
ಹ್ಞೂ ಬರ್ತಿತ್ತಿರು. ಹ್ಞೂ, ಕಂಟ್ರೋಲ್ ಸಿ ಮಾಡು. ಸಿ. ಮತ್ತೆ ರನ್ ಮಾಡೋದೆ ಕೊಡು. ಅಲ್ಲೇ ಸೇವ್ ಆಗಿರುತ್ತಲ್ಲ, ಅಲ್ಲೇ ಸೇವ್ ಆಗಿರುತ್ತೆ.
ಚೆನ್ನಾಗಿ ಗೊತ್ತಾದ್ರೆ ಮಾತಾಡೋದು. ಫೈವ್ ಸ್ಟಾರಿಗೆ ಬಂದ್ಬಿಟ್ಟು ಫ್ರೂಟ್ಸ್ ತಿಂತಾ ಇರೋದು ನಾನೇ.